ಸವದತ್ತಿ ಯಲ್ಲಮ್ಮ ದೇವಸ್ಥಾನದ ಅಭಿವೃದ್ಧಿಗಾಗಿ ಪ್ರಪ್ರಥಮ ಬಾರಿಗೆ ಕರ್ನಾಟಕದ ಇತಿಹಾಸದಲ್ಲಿ ಬಜೆಟ್ನಲ್ಲಿ ಉಲ್ಲೇಖ ಮಾಡಿದಂತಹ ಏಕೈಕ ಮುಖ್ಯಮಂತ್ರಿ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರು ಅಂತ ಬಹಳಷ್ಟು ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಈಗಾಗಲೇ ಅದನ್ನ ಪ್ರವಾಸೋದ್ಯಮ ಅಭಿವೃದ್ಧಿ ಪ್ರಾಧಿಕಾರವನ್ನು ಕೂಡ ಮಾಡಿ ಇವತ್ತು 150 ಕೋಟಿಗಿಂತ ಹೆಚ್ಚು ಅನುದಾನವನ್ನ ದೇವಸ್ಥಾನಕ್ಕಾಗಿ ಮೀಸಲಿಟ್ಟು ಅಭಿವೃದ್ಧಿಯನ್ನು ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಇವತ್ತು ನಮ್ಮ ಕರ್ನಾಟಕ ಸರ್ಕಾರ ಹೊರಟಿದೆ. ಅಂತ ಸಂದರ್ಭದಲ್ಲಿ ಮಾನ್ಯ ಕಾನೂನು ಸಚಿವರು, ಪ್ರವಾಸೋದ್ಯಮ ಸಚಿವರಾದಂತಹ ಎಚ್.ಕೆ. ಪಾಟೀಲ್ ಅವರು ಕೂಡ ಈ ಸಂದರ್ಭದಲ್ಲಿ ನಾವು ನೆನೆಸಬೇಕಾಗ್ತದೆ. ಅವರು ಕೂಡ ಈ ಒಂದು ದೇವಸ್ಥಾನದ ಸಮಗ್ರ ಅಭಿವೃದ್ಧಿಗಾಗಿ ಕಂಕಣಬದ್ಧರಾಗಿ ಬಹಳಷ್ಟು ಶ್ರಮಿಸಿದ್ದಾರೆ. ಅವರು ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳಿ, ವಿಶೇಷವಾಗಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ಲೋಕೋಪಯೋಗಿ ಸಚಿವರು ಕೂಡ ಇವತ್ತು ನಮ್ಮ ಸವದತ್ತಿ ಯಲ್ಲಮ್ಮ ಮತಕ್ಷೇತ್ರ ಬೇರೆ ಅಲ್ಲ, ಯಮಕನಮರಡಿ ಕ್ಷೇತ್ರ ಬೇರೆ ಅಲ್ಲ, ಈ ಒಂದು ಸಮಗ್ರ ಅಭಿವೃದ್ಧಿಗಾಗಿ ಬಹಳಷ್ಟು ಕೆಲಸವನ್ನ, ಸಹಾಯ ಸಹಕಾರವನ್ನ ನೀಡ್ತಾ ಇದ್ದಾರೆ. ಅವರ ಒಂದು ಶಕ್ತಿಯಿಂದ ಇವತ್ತು ನಮ್ಮ ಸತ್ತಿಗೇರಿ ಏತ ನೀರಾವರಿ 546 ಕೋಟಿ ರೂಪಾಯಿಗಳ ಬೋರ್ಡ್ನಲ್ಲಿ ಮಂಜೂರಾತಿಯಾಗಿ ಇವತ್ತು ಆಡಳಿತಾತ್ಮಕ ಮಂಜೂರು ಕೂಡ ಆಗಿದೆ ಅಂತ ಬಹಳಷ್ಟು ಈ ಸಂದರ್ಭದಲ್ಲಿ ಹೆಮ್ಮೆಯಿಂದ ಹೇಳಬೇಕಾಗ್ತದೆ. 546 ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಕಾಮಗಾರಿ ಚಾಲನೆ ಕೂಡ ಆಗ್ತಾ ಇದೆ. ಇನ್ನೊಂದು ಒಂದು ದುರದೃಷ್ಟ ಏನಂತಂದ್ರೆ, ಇಲ್ಲೇ ನಮ್ಮ ಸವದತ್ತಿ ನಗರದಲ್ಲಿ ಅಣೆಕಟ್ಟು ಇದೆ, ಇಲ್ಲೇ ನಮ್ಮ ಸವದತ್ತಿ ನಗರದಲ್ಲಿ ನದಿ ಇದೆ. ನೀರಿದ್ರು ಕೂಡ ಇವತ್ತು ರೈತರಿಗೆ ನೀರು ಕೊಡ್ಲಿಕ್ಕೆ ಆಗಲಿಲ್ಲ ಅನ್ನುವಂಥದ್ದು ಬಹಳಷ್ಟು ದುಃಖ ಆಗ್ತದೆ. ಯಾಕಂತಂದ್ರೆ 40 ವರ್ಷದ ಹಿಂದೆ ಅಳವಡಿಸಿರುವಂತಹ ಪಂಪ್ ಸೆಟ್ಗಳು ಎಲ್ಲ ಹಾಳಾಗಿದ್ದಾವೆ. ಯಾವ ಒಂದೊಂದು ಪಂಪ್ ಸೆಟ್ 5-6 ಪಂಪ್ ಸೆಟ್ ಇದ್ದಂತ ಸಂದರ್ಭದಲ್ಲಿ ಒಂದು ಪಂಪ್ ಸೆಟ್ ಚಾಲು ಆದ್ರೆ ತೇಲೊಟ್ಟೂರಿಗೆ ನೀರು ಹೋಗಲ್ಲ. ಬಹಳಷ್ಟು ದುಃಖದ ವಿಷಯ. ಅಂತ ಸಂದರ್ಭದಲ್ಲಿ ಇವತ್ತು ರೇಣುಕಾ ಏತ್ ನೀರಾವರಿ ಆಗಿರ್ಬೋದು, ಕಟಮಳ್ಳಿ ಏತ್ ನೀರಾವರಿ ಆಗಿರ್ಬೋದು, ಸಿಂಗಾರಗೊಪ್ಪ ಏತ್ ನೀರಾವರಿ ಆಗಿರ್ಬೋದು, ಕಟಮಳ್ಳಿ ಏತ್ ನೀರಾವರಿ ಆಗಿರ್ಬೋದು, ಇವು 4 ಯುವ ಏತ ನೀರಾವರಿಗಳಿಗೆ ಸುಮಾರು 72 ಕೋಟಿ ರೂಪಾಯಿಗಳ ಅನುದಾನವನ್ನ ಇವತ್ತು ಸರ್ಕಾರದ ಆಡಳಿತಾತ್ಮಕ ಮಂಜೂರಾತಿ ಕೂಡ ಆಗಿದೆ. ಅತ್ಯಂತ ಶೀಘ್ರದಲ್ಲಿ ಅವೆಲ್ಲ ಪಂಪ್ಸೆಟ್ಗಳನ್ನ ನವೀಕರಣ ಮಾಡುವುದರ ಮುಖಾಂತರ ಈ ಭಾಗದ ಎಲ್ಲ ರೈತರಿಗೆ ಹೊಲಗಳಿಗೆ ನೀರು ಕೊಡುವಂತ ಕೆಲಸವನ್ನ ಮುಂದಿನ ದಿನಮಾನದಲ್ಲಿ ಮಾಡ್ತಾರೆ ಅನ್ನುವಂತ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇನ್ನು ಅನೇಕ ಕೆಲಸಗಳು ಈ ಒಂದು ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗಬೇಕಾಗಿದೆ. ಈ ಒಂದು ಕ್ಷೇತ್ರದ ನನ್ನ ಒಂದು ಸೇವೆ, ಹಗಲಿರುಳು ಸೇವೆಯನ್ನು ಮಾಡಿ ಮುಂದಿನ ದಿನಮಾನಗಳಲ್ಲಿ ಜನರ ಮುಂದೆ ಹೋಗ್ತೀನಿ, ಇಲ್ಲಾಂದ್ರೆ ಹೋಗುದಿಲ್ಲ ಅಂತ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಕೊನೆಯದಾಗಿ ಹೇಳಿ, ಮತ್ತೊಮ್ಮೆ ಬಹಳಷ್ಟು ಅದ್ಭುತವಾದಂತಹ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂತಹ ಎಲ್ಲ ಇವತ್ತು ಎಲ್ಲ ಇಲಾಖೆಯವರು ಕೂಡ ಈ ಸಂದರ್ಭದಲ್ಲಿ ನಾನು ಅವರಿಗೆ ಧನ್ಯವಾದಗಳನ್ನು ಅರ್ಪಿಸಿ, ಆಗಮಿಸಿರುವಂತಹ ಎಲ್ಲರಿಗೂ ಜೊತೆಗೆ ಮಾಧ್ಯಮದ ಸ್ನೇಹಿತರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಅಧ್ಯಕ್ಷೀಯ ನುಡಿಗಳನ್ನಾಡಿದಂತಹ ಸನ್ಮಾನ್ಯ ಶ್ರೀ ವಿಶ್ವಾಸ್ ವಸಂತ ವೈದ್ಯ ಜನಪ್ರಿಯ ಶಾಸಕರು ಸವದತ್ತಿ ಯಲ್ಲಮ್ಮ ಮತಕ್ಷೇತ್ರ ಸವದತ್ತಿಯವರಿಗೆ ಧನ್ಯವಾದಗಳನ್ನು ಹೇಳ್ತಾ, ಈಗ ಮಾನ್ಯ ಶಾಸಕರಿಗೆ ಗೌರವ ಸನ್ಮಾನ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣರ ಸವಿ ನೆನಪಿಗಾಗಿ ಶ್ರೀಯುತ ಕಿರಣ್ ಗುರಿ ಅಧ್ಯಕ್ಷರು, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ, ಶ್ರೀ ಎಸ್.ಎಂ. ಮುದುಗಲ್ ಕಂದಾಯ ನಿರೀಕ್ಷಕರು ಇವರು ಮಾನ್ಯ ಶಾಸಕರಿಗೆ ಒಂದು ಪ್ರೀತಿಯ ಸನ್ಮಾನವನ್ನ ನೆರವೇರಿಸಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದಾರೆ. ಗಣರಾಜ್ಯೋತ್ಸವದ ಅಂಗವಾಗಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣರ ಸವಿ ನೆನಪಿಗಾಗಿ ಸನ್ಮಾನ್ಯ ಶಾಸಕರಾದಂತಹ ವಿಶ್ವಾಸನ ವೈದ್ಯವರಿಗೆ ಶ್ರೀಯುತ ಕಿರಣ್ ಕುರಿ ಅಧ್ಯಕ್ಷರು, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ, ಶ್ರೀ ಎಸ್.ಎಂ. ಮುದುಗಲ್ ಕಂದಾಯ ನಿರೀಕ್ಷಕರು ಇವರು ಒಂದು ಪ್ರೀತಿಯ ಸನ್ಮಾನವನ್ನ ನೆರವೇರಿಸ್ತಾ ಇದ್ದಾರೆ. ಜೋರಾದ ಚಪ್ಪಾಳೆ ಮೂಲಕ ಸನ್ಮಾನ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗಿಯಾಗಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದಾರೆ.
ಮೋದಿ ಸರ್ಕಾರದ.